ಮೂಳ್ಗಳು ಹಳೆ ಮೂಳ್ಗಳು ಅಲ್ರಿ, ಹಳೆ ಇದ್ದ ಬರ್ತಾವ. ರಾಧಿಕಾ ರಾಧಿಕಾ ಅಕ್ಕ, ನಿಮ್ಮ ಕೋಳಿ ಮಸ್ತ್ ಐತಿ, ನಿಮ್ಮ ಕೋಳ್ಯಾಗ ಒಂದು ಸೊಳ್ಳೆ ಇರೋದಿಲ್ಲ ಅಂತವು. ಅವ್ರ ಮಾತಿ ಮಳ್ಳಗಿ ನಾವು ಉದ್ರಿ ಕೊಡ್ತೀನಿ, ಉದ್ರಿ ಕೇಳಕ್ ಹೋದ್ರ ರೊಕ್ಕನೇ ಕೊಡಂಗಿಲ್ಲ. ಇನ್ನು ಮುಂದೆ ಯಾರು ಉದ್ರಿ ಕೇಳಿ ಅವ್ರ ಬಾಯ ಬಡಗಿನ ತುರುಕ್ತೀನಿ. ಇದು ಪುಟ್ಟಿ
ರಾತ್ರಿ ನಾ ನಿನ್ನ ಭೇಟಿಗೆ ಬರ್ತೀನ, ಬಾಗಲ ತೆರೆದ ಬಿಡಬೇಕ, ಬಾಗಲ ಬಿಡಬೇಕ, ಬಾಗಲ ತೆರೆದ.
ನಾ ಇನ್ನು ಕಿಲಿ ಹಾಕಿಲ್ಲ.
आज रात में तुझे मिलने आऊंगा, दरवाजा खुला रख देना, दरवाजा खुला दरवाजा खुला रख देना,
ಮಗ ನಿನ್ನ ಲವ್ ಬಾಳ ನೈಸ, ಹೊಡ್ದ ಬಿಟ್ಟಿ ಈ ಹುಡುಗಿ ಚಾನ್ಸ. ಮಗ ನಿನ್ನ ಲವ್ ಬಾಳ ನೈಸ, ಹೊಡ್ದ ಬಿಟ್ಟಿ ಈ ಹುಡುಗಿ ಚಾನ್ಸ, ಕೊಡಬಾರ ಒಂದು ಕಿಸ್ಸ. ಏ ಹುಡುಗ ಚುಟು ಚುಟ
ಏನ ಎಲ್ಲಿ?
ಅಲ್ಲೇ ಮೇಲೆ ಕೆಳಗ ಚುಟು ಚುಟು ಅಂತೈತಿ, ನನಗ ಚುರು ಚುರು ಆಗೈತಿ.
ಅಯ್ಯೋ
ಚುಟು ಚುಟು ಅಂತೈತಿ, ನನಗ ಚುಟು ಚುಟು ಮಾತೈತಿ.
ಹುಡುಗಿನಿ ಮಾಲ ಪೀಸ ಮಾಡಬೇಡ ಡಿಂಗ ಡಕ ಡ್ಯಾನ್ಸ.
ಆಹಾ,
ಹುಡುಗಿನಿ ಮಾಲ ಪೀಸ ಮಾಡಬೇಡ ಡಿಂಗ ಡಕ ಡ್ಯಾನ್ಸ, ಕೊಡಬಾರ ಒಂದ ಕಿಸ್ಸ. ಏ ಹಂಸ ಕಿಕ್ಕಿ
ಏನಂತ ಹೇಳೋ ಪಲ್ಲಗಡ?
ಕಿಸ್ ಚೊಟ್ಟು ಚೊಟ್ಟು ಅಂತೈತಿ.
ಯಾ ಕಿಸ್ಸ ಕಬರಗೆಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಬಿಕ್ಕಿ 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 ಅಳ ಬ್ಯಾಡ, ಊರ ಮಂದಿ ಉಗುಳತಾರ. ಉಡಿ ಅಕ್ಕಿ ಹಾಕೋ ತನಕ.
ಪ್ರೀತಿ ಮಾಡಬಾರ್ದ್ರಿ, ಮಾಡಿದ್ರು ಯಾರಿಗೂ ಹೆದರ್ಬಾರ್ದ ಅನ್ನೋ ಬದಲಿ ಏನಂತಾರ ಗೊತ್ತನ್ರಿ? ಪ್ರೀತಿ ಮಾಡಬಾರ್ದು, ಮಾಡಿದ್ರು ಜನ್ಮ ಕೊಟ್ಟವ್ರಿಗೆ ಹೆದರ್ಬಾರ್ದ. ಇದು ಸುಳ್ಳು ಅಲ್ಲ ನೋಡ್ರಿ. ಜಗತ್ನ್ಯಾಗ ಒಬ್ರಿಗೆ ಒಬ್ರು ಶತ್ರುಗಳು ಇರ್ತಾರ. ಕಳ್ಳರಿಗೆ ಆ ಬೆಳದಿಂಗಳ ಶತ್ರು, ಓಸಿ ಇಸ್ಪೇಟ್ ಆಡೋರ್ಗೆ ಆ ಪೊಲೀಸರ ಶತ್ರು. ಆದ್ರ ನಾ ಪ್ರೀತಿ ಮಾಡ್ಬೇಕೆನ್ನುವ ಈ ಆ ಹುಡುಗಿ ತಂದಿನ ಶತ್ರುಪ್ಪ. ನಿನ್ನ ಮಗಳ ಮದ್ವೆ ಆಗ್ತೀನಿ, ಓಕೆ ಸಿಗ್ನಲ್ ಕೊಡ ಅಂದ್ರ ಆ ಮಗ ಬರೀ ಕೆಂಪು ಸಿಗ್ನಲ್ ಕೊಡ್ತಾನ್ರಿ. ಹಿಂಗಾದ್ರ ಮುಂದೆ ಅವರಾತ್ರಿ ಗತಿ.
ಅದೋ ಗತಿ.
ಅಯ್ಯೋ, ನೀ ಇಲ್ಲೇ ನಿಂತೀಯ ನನ್ನ ಹೃದಯ ದೇವತೆ. ಒಂದೆರಡು ದಿವಸ ನೀ ಭೇಟಿ ಆಗ್ಲಕ್ಕ ನನ್ನ ಜೀವನ ಒಂದ ಸಾವನ ಚಟ್ಪಡ್ಸಾಕತ್ತಿತ್ತ. ಒಂದೆರಡು ದಿನ ಎಲ್ಲಿ ಹಾರಾಗಿತ್ತು ಈ ನನ್ನ ಪ್ರೀತಿ ಪಾರವಾಳ.
ನನಗ ನಿನಗ ಭೇಟಿ ಆಗ್ಬಾರ್ದಂತೇಳಿ ನಮ್ಮಪ್ಪನ ನಾ ಕೋಲಾಗ ಕಿಲಿ ಹಾಕಿಟ್ಟಿದ್ದ. ಆದ್ರೂ ನಾ ಕಿಲಿ ಮುರಿದು ಜಿಂಕಿ ತೋಡ್ ಬಂದಿ ನೋಡಿ ನಿನ್ನ ಪ್ರೀತಿಗೋಸ್ಕರ.
ನೋಡ್ ರಾಧಿಕಾ, ಇಷ್ಟು ದಿವಸ ನಿಮ್ಮ ಅಪ್ಪ ನೀನ ನನ್ನ ಹಳೆಯ ನೀನ ನನ್ನ ಹಳೆಯ ಅಂತೇಳಿ ಬಾಳ ಮುದ್ ಮುದ್ದು ಮಾಡ್ತಿದ್ದ. ಈಗ ಆ ಸೋಮಶೇಖರ್ ಮನ್ಯಾಗ ಕಾರ್ಕುಣಿಕೆ ಅದೀನಿ ಅಂತೇಳಿ ಆ ನಿಮ್ಮ ಅಪ್ಪಗೆ ಎರಡು ಕೊಂಬು ಬಂದಾವ. ನಮ್ಮಿಬ್ಬರು ಪ್ರೀತಿಗೆ ಒಪ್ಪಿಕೊಳ್ಳಿಲ್ಲ ಅಂದ್ರೆ ಏನ್ ಮಾಡುದು?
ಏನ್ ಮಾಡೋದಂತಿಲ್ಲ, ಓಡ್ ಹೋಗೋನು.
ಓಡೋಗುದು ಕೈಲಾಗಲ್ದಾರ ಹೇಡಿಗಳ ಕೆಲಸ ಅದ. ಆ ನಿಮ್ಮ ಅಪ್ಪಗ ನಾ ಮಳ್ಳ ಮಾತಂಗಿ ತಪ್ಪಲ ಕೊಟ್ಟ ನಮ್ಮಿಬ್ಬರು ಪ್ರೀತಿಗೆ ಒಪ್ಪಿಗೆ ಆಗುವಂಗ ಮಾಡಿ ಅವನ ಕೈಲಿಂದ ಅಕ್ಕಿ ಕಾಳು ಹಾಕಿಸ್ಕೊಂಡ ನಿನ್ನ ನನಗ ದಾರಿ ಎರ್ದು ಕೊಡಂಗ ಮಾಡ್ಲಿಲ್ಲ. ನನ್ನ ಹೆಸರ ಅವ್ರಾತ್ರನೆಲ್ಲ ಹೇಗೈತಿ ನನ್ನ ಐಡಿಯಾ?
ನಿನ್ನ ಐಡಿಯಾ ಸಕ್ಸಸ್ ಆಗೋದು ಡೌಟ್ ಐತಿ.
ಅಯ್ಯೋಪ್ಪ, ಡೌಂಟು ಇಲ್ಲ ಗ್ಯೂಟು ಇಲ್ಲ, ನೂರಕ್ಕ ತೊಂಬತ್ ಪರ್ಸೆಂಟ್ ಸಕ್ಸಸ್ ಆಗ್ತತೆ ನನ್ನ ಪ್ರೀತಿ ಲೈಲಾ.
ಹಾಗಾದ್ರೆ ಬೇಗ ಬಾರು ನನ್ನ ಮಜ್ನು. ಮತ್ತಾಗ್ತಡ ಮತ್ತೆ ಜಾಸ್ತ ಜಾಸ್ತ.